Hi friends, welcome to my channel GK Pariniti. ನೀವೇನಾದರೂ ಮೊದಲ ಬಾರಿಗೆ ಭೇಟಿ ನೀಡಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿದ್ದರೆ ಪ್ರತಿದಿನ ಬರುತ್ತಿರುವ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಇಂದಿನ ಮೊದಲನೇ ಪ್ರಶ್ನೆ, ಜಗತ್ತಿನ ಅತ್ಯಂತ ವಿಷಪೂರಿತ ಜೇಡರ ಹುಳು ಯಾವುದು? ಕರಿಯ ಜೇಡ. ಚಿನ್ನದ ಬಣ್ಣದ ಮೀನು ಗೋಲ್ಡ್ ಫಿಶ್ ಎಲ್ಲಿಂದ ಬಂದಿದೆ? ಚೀನಾ. ಭಾರತದ ಅತ್ಯಂತ ದೊಡ್ಡದಾದ ಜಿಂಕೆ ಯಾವುದು? ಸ್ಯಾಂಬರ್. ಸಿಡುಬು ರೋಗವನ್ನು ತಡೆಗಟ್ಟಲು ಚುಚ್ಚುಮದ್ದನ್ನು ಕಂಡುಹಿಡಿದವರು ಯಾರು? Edward Jenner. ಪ್ರಪಂಚದ ಎರಡನೇ ಮಹಾಯುದ್ಧದಲ್ಲಿ ಪಾಲ್ಗೊಂಡ ರಾಷ್ಟ್ರಗಳು ಎಷ್ಟು? 57. ಒಂದು ಸಾಮಾನ್ಯ ಆನೆಯೊಂದು ದಿನಕ್ಕೆ ಎಷ್ಟು ಆಹಾರ ತೆಗೆದುಕೊಳ್ಳುತ್ತದೆ? 320 ಕೆಜಿ. ಒಲಿಂಪಿಕ್ ಕ್ರೀಡಾ ಸ್ಪರ್ಧೆಯಲ್ಲಿ ಹಾಕಿ ಕ್ರೀಡೆಯನ್ನು ಯಾವಾಗ ಸೇರಿಸಲಾಯಿತು? 1918ರಲ್ಲಿ. ಮದುವೆ ಮಾಡಿಕೊಂಡ ಮರುದಿನವೇ ಆತ್ಮಹತ್ಯೆ ಮಾಡಿಕೊಂಡ ಸರ್ವಾಧಿಕಾರಿ ಯಾರು? Adolf Hitler. Agra ನಗರದ ಹಳೆಯ ಹೆಸರೇನು? ಅಕ್ಬರಾಬಾದ್. ಘಾನಾ ದೇಶವು ಮೊದಲು ಯಾವ ಹೆಸರಿನಿಂದ ಕರೆಯಲ್ಪಡುತ್ತಿತ್ತು? Gold Coast. Garbi ನೃತ್ಯ ಯಾವ ರಾಜ್ಯದ ವಿಶಿಷ್ಟ ನೃತ್ಯವಾಗಿದೆ? ಗುಜರಾತ್. ಎವರೆಸ್ಟ್ ಶಿಖರವನ್ನು ಹತ್ತಿದ ಪ್ರಪ್ರಥಮ ಭಾರತೀಯ ಮಹಿಳೆ ಯಾರು? ಬಚೇಂದ್ರಿ ಪಾಲ್.
ಮೊಹಮ್ಮದ್ ಅಲಿ ಜಿನ್ನಾ ಪಾಕಿಸ್ತಾನದ ಮೊದಲ ರಾಷ್ಟ್ರಾಧ್ಯಕ್ಷರು. ಮಧ್ಯರಾತ್ರಿ ಸೂರ್ಯ ಉದಯಿಸುವ ನಾಡು ಯಾವುದು? ನಾರ್ವೆ. ಪ್ರಪಂಚದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕಾಗದದ ನೋಟುಗಳನ್ನು ಚಲಾವಣೆಗೆ ತಂದ ದೇಶ ಯಾವುದು? ಚೀನಾ. 1957ರಲ್ಲಿ ಬಾಹ್ಯಾಕಾಶಕ್ಕೆ ಉಡಾಯಿಸಲಾದ ಪ್ರಥಮ ಉಪಗ್ರಹ ಯಾವುದು? ಸ್ಪುಟ್ನಿಕ್. ಡೇರಿಕ್ ಎಂಬುದು ಯಾವುದನ್ನು ಮೇಲೆತ್ತಲು ಬಳಸುವ ಉಪಕರಣವಾಗಿದೆ? ಪೆಟ್ರೋಲಿಯಂ. ರ್ಯಾಲಿ ಫಾರ್ ವ್ಯಾಲಿ ಎಂಬುದು ಯಾವ ಆಂದೋಲನಕ್ಕೆ ಸಂಬಂಧಿಸಿದೆ? ನರ್ಮದಾ ಬಚಾವೋ. ಭಾರತವು ಎಷ್ಟು ದೇಶಗಳ ಗಡಿಯನ್ನು ಹೊಂದಿದೆ? 7. ಭಾರತದಿಂದ ಮೊಟ್ಟ ಮೊದಲಿಗೆ ಕಂಡುಹಿಡಿಯಲಾದ ಕ್ಷುದ್ರಗ್ರಹಕ್ಕೆ ಏಷ್ಯಾ ಎಂದು ಕರೆಯಲಾಯಿತು. ಇಂದಿನ ಈ ಮಾಹಿತಿಗಳು ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.